ಅಕ್ರಮವಾಗಿ ಹಣ ಮಾಡುವಂತಹ ಉದ್ದೇಶದಿಂದಾಗಿ ನಕಲಿ ಬಿ ಪಿ ಒ ಕಂಪನಿಯನ್ನ ತೆರೆದಂತಹ ಕೆಲ ಕಿಡಿಗೇಡಿಗಳು ಏನು ಕೋಟ್ಯಾಂತರ ರೂಪಾಯಿ ಹಣವನ್ನ ಈಗಾಗಲೇ ಸಂಪಾದನೆ ಮಾಡಿದ್ದಾರೆ ಅಂತ ಹೇಳಿ ಗೊತ್ತಾಗ್ತಿದೆ. ಅಂದ್ರೆ ಒಂದ್ ರೀತಿ ಹೊಸ ಜಾಲ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಆ, ಈ ಒಂದು ಜಾಲದ ಮೋಟಿವ್ ಏನಂತಂದ್ರೆ, ಈಗೇನು ಡಿಜಿಟಲ್ ಅರೆಸ್ಟ್ ಅಂತ ಹೇಳಿ ನಾವು ಕೇ ನೋಡ್ತಿದೀವಿ ಅಥವಾ ಕೇಳ್ತಾ ಇದೀವಿ. ವೃದ್ಧರಿಗಾಗಿರ್ಬೋದು ಮತ್ತೆ ಹಣವಂತರಿಗಾಗಿರ್ಬೋದು, ಅವ್ರಿಗೆಲ್ಲ ಕರೆ ಮಾಡಿ ನೀವು ಡಿಜಿಟಲ್ ಅರೆಸ್ಟ್ ಆಗಿದ್ದೀರಾ, ನಿಮ್ಮ ಮೇಲೆ ಸಿ ಬಿ ಐನಲ್ಲಿ ಎಫ್ ಐ ಆರ್ ಆಗಿದೆ, ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ಇದೆ, ಹೈಕೋರ್ಟ್ನಲ್ಲಿ ಕೇಸ್ ಇದೆ ಅಂತ ಹೇಳಿ ಹೆದರಿಸಿ ಆನಂತರ ಅವರ ಕಡೆಯಿಂದ ಕೋಟ್ಯಾಂತರ ರೂಪಾಯಿ ಹಣವನ್ನ, ಲಕ್ಷಾಂತರ ರೂಪಾಯಿ ಹಣವನ್ನ ಹಾಕ್ಸ್ಕೊಳ್ಳುವಂಥದ್ದು ನಾವು ಕೂಡ ನೋಡಿದೀವಿ. ಅಂತಹ ಜಾಲವನ್ನ ಈಗ ಬೆಂಗಳೂರಿನಲ್ಲೂ ಕೂಡ ಇದೆ ಅಂದ್ರೆ ನಂಬೋದಕ್ಕೂ ಕೂಡ ಸ- ಏನು ಸ್ವಲ್ಪ ಕಷ್ಟ ಆಗತ್ತೆ, ಆದ್ರೆ ನಿಜಕ್ಕೂ ಕೂಡ ಸತ್ಯ ಇದು. ಎಚ್ ಎಸ್ ಆರ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವಂತಹ ಒಂದು ಕಮರ್ಷಿಯಲ್ ಬಿಲ್ಡಿಂಗ್ ನಲ್ಲಿ ಎರಡು ಫ್ಲೋರ್ ಅನ್ನ ಬಾಡಿಗೆಗೆ ತಗೊಂಡಿರುವಂತಹ ಕೆಲ ಕಿಡಿಗೇಡಿಗಳ ಟೀಮ್ ಏನಿದೆ ಅದು ಈ ಒಂದು ಜಾಲವನ್ನ ಆಪರೇಟ್ ಮಾಡ್ತಿದೆ. ಪ್ರಮುಖವಾಗಿ ಇವ್ರು ಮಾಡ್ತಿದ್ದಂಥದ್ದು ಅಂದ್ರೆ ಭಾರತದ ಅಷ್ಟೇ ಅಲ್ಲ, ಬೇರೆ ಕಡೆ ಅಂದ್ರೆ ಈಗ ಗೊತ್ತಾಗ್ತಿರುವಂಥದ್ದು ಆ ಅಮೆರಿಕ ಮತ್ತೆ ಕೆನಡಾದಂತಹ ದೊಡ್ಡ ದೊಡ್ಡ ದೇಶಗಳಿಗೆ. ಇಲ್ಲೇ ಈಗ ನಾನು ಆ, ಏನು ನಿಂತಿದ್ದೀನಿ, ಇದು ಥರ್ಡ್ ಫ್ಲೋರ್ ಆಗಿರುತ್ತೆ. ಸೊ ಈಗ ಈ ಒಂದು ಥರ್ಡ್ ಫ್ಲೋರ್ನಿಂದ ಮತ್ತೆ ಸೆಕೆಂಡ್ ಫ್ಲೋರ್ ಇಂದ ಎರಡು ಫ್ಲೋರ್ ಅನ್ನು ಇವ್ರು ಬಾಡಿಗೆಗೆ ತಗೊಂತಾರೆ. ಅಮೆರಿಕದಂತಹ ಮತ್ತೆ ಕೆನಡಾದಂತಹ ಇನ್ನು ಕೆಲ ಏನು ಸಂಪತ್ತುಳ್ಳಂತಹ ದೇಶಗಳಿಗೆ ಇವರು ಕರೆ ಮಾಡ್ತಾರೆ, ಅಲ್ಲಿನ ಸಾರ್ವಜನಿಕರಿಗೆ ಕರೆ ಮಾಡ್ತಾರೆ. ಕರೆ ಮಾಡಿಬಿಟ್ಟು ನಿಮ್ಮ ಮೇಲೆ ಇಂತಹ ಕೇಸಸ್ ಆಗಿದೆ, ನಿಮ್ಮಿಂದ ಆ ಏನೋ ಇಂತಹ ತಪ್ಪುಗಳಾಗಿದೆ, ಇದೆಲ್ಲವೂ ಕೂಡ ನಮ್ಮ ಗಮನಕ್ಕೆ ಬಂದಿದೆ ಅಂತ ಹೇಳಿ ಆ ಏನು ಅವರು ಹೇಳ್ತಾ ಇದ್ರು. ಆನಂತರ ಅವರಿಂದ ಕೂಡ ಡಿಜಿಟಲ್ ಅರೆಸ್ಟ್ ಮಾಡ್ತಾ ಇದ್ರು ಅವರಿಗೆ. ಆನಂತರ ಅವರಿಂದನೂ ಕೂಡ ಹಣವನ್ನ ಹಾಕಿಸ್ಕೊಳ್ತಾ ಇದ್ರು. ಇದೆಲ್ಲವೂ ಕೂಡ ಈಗಾಗಲೇ ಪೊಲೀಸರ ಗಮನ ಕೂಡ ಬಂದು ಅವರು ಕೂಡ ಎಲ್ಲರನ್ನು ಕೂಡ ಅರೆಸ್ಟ್ ಮಾಡಿದ್ದಾರೆ. ಇನ್ನು ಕಳೆದ ಎರಡು ವರ್ಷಗಳಿಂದ ಇದೇ ರೀತಿಯಾದಂಥ ಕೆಲಸವನ್ನ ಇವರು ಮಾಡ್ತಾ ಇದ್ರು ಅಂತ ಹೇಳಿ ಈಗಾಗಲೇ ಗೊತ್ತಾಗಿರುವಂಥದ್ದು. ಇದರ ಜೊತೆಗೆ ಇವರು ಪ್ರಮುಖವಾಗಿ ಏನಂದ್ರೆ ಆ ಇಲ್ಲಿ ಆಗ್ತಾ ಇದ್ದಂತಹ ಏನು ಚಟುವಟಿಕೆಗಳಿಗೆ ಪ್ರತಿದಿನ ಅವರು ಟ್ರೈನಿಂಗ್ ಅನ್ನ ಕೊಡ್ತಿದ್ರು. ಯಾಕಂದ್ರೆ ಪ್ರತಿದಿನ ಒಬ್ಬರಿಗೆ ಕರೆ ಮಾಡೋದಕ್ಕೆ ಆಗೋದಿಲ್ಲ. ಸೊ ಹೀಗಾಗಿ ಪ್ರತಿದಿನ ಒಬ್ಬೊಬ್ಬರಿಗೆ ಯಾವ್ಯಾವ ರೀತಿಯಾಗಿ ಮಾತನಾಡಬೇಕು, ಯಾವ್ಯಾವ ರೀತಿಯಾಗಿ ವಂಚನೆ ಮಾಡಬೇಕು ಅಂತಾನೂ ಕೂಡ ಅವರು ಆ ಒಂದ್ ರೀತಿಯಾಗಿ ಟ್ರೈನಿಂಗ್ ಅನ್ನು ಕೂಡ ಕೊಡ್ತಾ ಇದ್ರು ಅನ್ನೋ ಒಂದು ಮಾಹಿತಿ ಕೂಡ ಇರುವಂತದ್ದು. ಸೊ ಹೀಗಾಗಿ ಆ ಒಂದು ನಿಟ್ಟಿನಲ್ಲೂ ಕೂಡ ಈಗಾಗಲೇ ಎಲ್ಲ ತನಿಖೆಯನ್ನು ಕೂಡ ಪೊಲೀಸರು ಮಾಡ್ತಾ ಇದ್ದಾರೆ. ಇನ್ನು ಇದು ಈಗ ನೋಡ್ತಾ ಇದ್ದೀರಾ, ಇದು ಕೂಡ ಸೆಕೆಂಡ್ ಫ್ಲೋರು. ಈ ಸೆಕೆಂಡ್ ಫ್ಲೋರ್ ಮತ್ತೆ ಥರ್ಡ್ ಫ್ಲೋರ್ ಎರಡು ಕೂಡ ಬಾಡಿಗೆಗೆ ತಗೊಂಡಿದ್ರು ಅಂತ ಹೇಳಿ ಗೊತ್ತಾಗಿದೆ. ಆ ಪ್ರತಿದಿನ ಇದೇ ರೀತಿಯಾಗಿ ಬೇರೆ ಬೇರೆ ದೇಶಗಳಿಗೆ ಮಾಡುವಂಥದ್ದು ಕರೆ. ಆಮೇಲೆ ಇವರ ಮೋಟಿವ್ ಏನಂತಂದ್ರೆ is very simple. ಏನಂದ್ರೆ ಯಾರು ಕೆಲಸ ಇಲ್ಲ ಅಂತ ಹೇಳಿ ಕೆಲಸ ಹುಡುಕಾಟ ಮಾಡ್ತಿರ್ತಾರೋ ಅಂತಹ ಡಾಟಾವನ್ನ ಕಲೆಕ್ಟ್ ಮಾಡ್ತಾ ಇದ್ರು. ಬೇರೆ ರಾಜ್ಯದಿಂದ ಬರುವಂತವ್ರನ್ನ ಇವರು ಪ್ರಿಫರ್ ಮಾಡ್ತಾ ಇದ್ರು. ಯಾಕಂದ್ರೆ ಇಲ್ಲಿರುವಂತರಾದ್ರೆ ಲೋಕಲ್ ಯಾರಿಗಾರು ಹೇಳ್ತಾರೆ ಅನ್ನೋ ಒಂದು ಉದ್ದೇಶದಿಂದಾಗಿ ಬೇರೆ ರಾಜ್ಯದ ಯುವಕ ಯುವತಿಯರನ್ನ ಟಾರ್ಗೆಟ್ ಮಾಡ್ತಾ ಇದ್ರು. ಅವರು ಹೊರಗಡೆಯಿಂದ ಬಂದಿರ್ತೀವಿ ಅಂತ ಹೇಳಿ ಅವರು ಕೂಡ ಕೆಲಸಕ್ಕೆ ಒಪ್ಕೊಳ್ತಾ ಇದ್ರು. ಒಪ್ಕೊಂಡು ಆ ಏನೋ ಆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ, ಮೂವತ್ತು ಸಾವಿರಕ್ಕೆ ಅಷ್ಟೇ ಅವರು ಇಲ್ಲಿ ಒಪ್ಕೊಂಡು ಆನಂತರ ಕೆಲ್ಸಕ್ಕೂ ಕೂಡ ಮುಂದಾಗ್ತಾ ಇದ್ರು ಅಂತ ಹೇಳಿ ಗೊತ್ತಾಗಿರುವಂಥದ್ದು. ಆನಂತರ ಅವ್ರಿಗೂ ಕೂಡ ಪ್ರತಿದಿನ ಟ್ರೈನಿಂಗ್ ಇರ್ತಾ ಇತ್ತು. ಯಾವ ಯಾವ ರೀತಿಯಾಗಿ ವಂಚನೆ ಮಾಡಬೇಕು, ಯಾವ್ಯಾವ ರೀತಿಯಾಗಿ ಕರೆ ಮಾಡಬೇಕು, ಯಾವ್ಯಾವ ದೇಶಕ್ಕೆ ಕರೆ ಮಾಡಬೇಕು, ಕರೆ ಮಾಡಿ ಏನಂತ ಹೇಳಬೇಕು, ಯಾವ ರೀತಿಯಾಗಿ ಅವರಿಂದ ಹಣವನ್ನು ಟ್ರಾನ್ಸ್ಫರ್ ಮಾಡ್ಕೊಬೇಕು, ಹೀಗೆ ಈ ರೀತಿಯಾದಂಥ ಐಷಾರಾಮಿ ಕಾಂಪ್ಲೆಕ್ಸ್ನಲ್ಲಿ ಇವರು ಎರಡು ಫ್ಲೋರ್ನ ಬಾಡಿಗೆ ತಗೊಂಡಿದ್ದಾರೆ ಅಂದ್ರೆ ಎಷ್ಟು ಲಕ್ಷ ಇಲ್ಲಿ ಬಾಡಿಗೆ ಕಟ್ಟಬೇಕಾಗತ್ತೆ. ಅಂತಹ ಏನು ನೂರರಷ್ಟು ಈಗಾಗಲೇ ಅವರು ಕೂಡ ದುಡ್ಕೊಂಡಿದ್ದಾರೆ. ಪ್ರತಿದಿನ ಈ ರೀತಿಯಾಗಿ ನಡೀತಾ ಇತ್ತು ಅಂತ ಹೇಳಿ ಎಚ್ ಎಸ್ ಆರ್ ಲೇಔಟ್ ಪೊಲೀಸರು ಕೂಡ ಮಾಹಿತಿ ಇತ್ತು. ಅವರು ಕೂಡ ಬಂದು ನೋಡಿದಂಥ ಸಂದರ್ಭದಲ್ಲಿ ಎಲ್ಲ ಒಂದು ಉಪಕರಣಗಳು ಕೂಡ ಇಲ್ಲಿತ್ತು. ಅಂದ್ರೆ ಲ್ಯಾಪ್ಟಾಪ್ ಆಗಿರ್ಬೋದು, ಕಂಪ್ಯೂಟರ್ಸ್ ಆಗಿರ್ಬೋದು, ಹಾರ್ಡ್ ಡಿಸ್ಕ್ ಆಗಿರ್ಬೋದು, ಪೆನ್ ಡ್ರೈವ್ಸ್ ಆಗಿರ್ಬೋದು, ಫೋನ್ಸ್ ಆಗಿರ್ಬೋದು, ಸಿಮ್ ಆಗಿರ್ಬೋದು, ಹೀಗೆ ಪ್ರತಿಯೊಂದನ್ನು ಕೂಡ ಈಗಾಗಲೇ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಇದರ ಜೊತೆಗೆ ಹದಿನಾರಕ್ಕೂ ಹೆಚ್ಚು ಜನರನ್ನು ಕೂಡ ವಶಕ್ಕೆ ಪಡ್ಕೊಂಡಿದ್ದಾರೆ. ಯಾವ್ಯಾವ ರೀತಿಯಾಗಿ ಫ್ರಾಡ್ ಮಾಡ್ತಿದ್ದಾರೆ ಅಂತ ಎಲ್ಲವೂ ಕೂಡ ಈಗಾಗಲೇ ಅವರು ಪೊಲೀಸರು ಮುಂದೆ ಕೂಡ ಬಾಯ್ ಬಿಟ್ಟಿದ್ದಾರೆ. ಇದಕ್ಕೂ ಕೂಡ cyber ಟಿಕ್ ಅಂತ ಹೇಳಿ ಕೂಡ ಇವರು ಹೆಸರನ್ನ ಇಟ್ಟಿದ್ರು. ಆ ನಂತರ ಇದು ಪ್ರೈವೇಟ್ ಲಿಮಿಟೆಡ್ ಅಂತಾನು ಕೂಡ ಮಾಡ್ಕೊಂಡಿದ್ರು ಅಂತ ಹೇಳಿ ಗೊತ್ತಾಗಿರುವಂತದ್ದು. ಸೊ ಈಗ ಅದು ಕೂಡ ಈಗ ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ತನಿಖೆಯ ನಂತರ ಇನ್ನಷ್ಟು ವಿಚಾರಗಳು ಕೂಡ ಹೊರ ಬರಬೇಕಾಗಿದೆ. ಯಾಕಂದ್ರೆ ಇದು ಬೆಂಗಳೂರಿನಲ್ಲಿ ಮಾತ್ರ ಇವರು ಇದು ಏನು ಈ ರೀತಿಯಂತ ಜಾಲ ಇತ್ತ ಅಥವಾ ಬೇರೆ ಬೇರೆ ಕಡೆಗಳಲ್ಲೂ ಈ ರೀತಿಯಂತ ಜಾಲವನ್ನು ಇದೆಯಾ ಅನ್ನೋದ್ರ ಬಗ್ಗೆ ಕೂಡ ಈಗಾಗಲೇ ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಈಗಾಗಲೇ ಬರೋಬ್ಬರಿ ನಲವತ್ತಕ್ಕೂ ಹೆಚ್ಚು ಸಿಸ್ಟಮ್ಗಳು, ಲ್ಯಾಪ್ಟಾಪ್ಗಳನ್ನ ಕೂಡ ವಶಕ್ಕೆ ಪಡ್ಕೊಂಡು ಪೊಲೀಸರು ಕೂಡ ಇನ್ನೂ ಹೆಚ್ಚಿನ ತನಿಖೆಗೂ ಕೂಡ ಮುಂದಾಗಿದ್ದಾರೆ ಅನ್ನೋ ಮಾಹಿತಿ ಕೂಡ ಸಿಗ್ತಾ ಇರುವಂತದ್ದು.
ಆಫೀಸ್ ನಲ್ಲಿ ಏನು ಒಂದು ಐವತ್ತಕ್ಕೂ ಹೆಚ್ಚು ಜನರು ಕೂಡ ಇಲ್ಲಿ ಕೆಲಸವನ್ನ ಮಾಡ್ತಿದ್ರು ಅಂತ ಹೇಳಿ ಈಗಾಗಲೇ ಗೊತ್ತಾಗಿರುವಂತದ್ದು. ಈ ರೀತಿಯಾಗಿ ಒಂದು ಬಿ ಪಿ ಒ ರೀತಿಯಲ್ಲಿ ಸೆಟಪ್ ಅನ್ನು ಕೂಡ ಮಾಡ್ಕೊಳ್ತಾ ಇದ್ರು. ಆ ನಂತರ ಈಗೇನು ಆ ದೃಶ್ಯದಲ್ಲಿ ಸಹ ನೋಡ್ತಿದ್ರೆ ಕಂಪ್ಲೀಟ್ ಆದಂತ ಹೆಡ್ಸೆಟ್ ಗಳನ್ನು ಕೂಡ ಇಲ್ಲಿ ಇರುವಂತದ್ದು. ಅಂದ್ರೆ ಕಾಲ್ ಸೆಂಟರ್ ರೀತಿಯಾಗಿ ಕಾಲ್ ಮಾಡ್ತಿದ್ರು. ಪ್ರತಿಯೊಬ್ಬರಿಗೂ ಕಾಲ್ ಮಾಡ್ಬಿಟ್ಟು ನೀವು ಆ ರೀತಿಯಾದಂತಹ ಒಂದು ಫ್ರಾಡ್ ಮಾಡಿದ್ದೀರಾ, ಮತ್ತೆ ಈ ರೀತಿಯಾಗಿ ನೀವು ಇಲ್ಲಿ ಸಿಗಾಕೊಂಡಿದ್ದೀರಾ, ಮತ್ತೆ ಸುಪ್ರೀಂ ಕೋರ್ಟ್ ನಿಂದ ಕಾಲ್ ಮಾಡ್ತಾ ಇದ್ದೀವಿ, ಜೊತೆಗೆ ನಿಮ್ಮ ಮೇಲೆ ಕೇಸ್ ಆಗಿದೆ ಅಂತ ಹೇಳಿ ಈ ರೀತಿಯಾಗಿ ಸಾಕಷ್ಟು ರೀತಿ ಭಯ ಪಡಿಸ್ತಾ ಇದ್ರು. ಅದರಲ್ಲೂ ಕೂಡ ಪ್ರಮುಖವಾಗಿ ಏನು ಅಮೆರಿಕ ಆಗಿರ್ಬೋದು, ಕೆನಡಾ ಆಗಿರ್ಬೋದು, ಈ ಭಾಗದಲ್ಲಿ ಇವರು ಆಪರೇಟ್ ಮಾಡ್ತಿದ್ರು ಅಂತ ಕೂಡ ಗೊತ್ತಾಗಿರುವಂತದ್ದು. ಅಂದ್ರೆ ಕಂಪ್ಲೀಟ್ ಆಫೀಸ್ ಸೆಟಪ್ ಅನ್ನು ಕೂಡ ನೋಡ್ತಾ ಇರ್ಬೋದು. ಇನ್ನು ಕಾನ್ಫರೆನ್ಸ್ ಹಾಲ್ ಕೂಡ ಇತ್ತು. ಡೈಲಿ ಇಲ್ಲಿ ಮೀಟಿಂಗ್ ಅನ್ನು ಕೂಡ ಮಾಡ್ತಾ ಇದ್ರು. ಮೀಟಿಂಗ್ ಮಾಡಿದಂತ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಫ್ರಾಡ್ ಮಾಡಬೇಕು ಅಂತಾನು ಕೂಡ ಹೇಳ್ಕೊಡ್ತಾ ಇದ್ರು. ಹೀಗೆ ಸಾಕಷ್ಟು ಎರಡು ಫ್ಲೋರ್ ಅನ್ನು ಕೂಡ ಇಲ್ಲಿ ಬಾಡಿಗೆ ಕೂಡ ಪಡ್ಕೊಂಡಿದ್ರು ಅಂತಾನು ಗೊತ್ತಾಗ್ತಾ ಇರುವಂತದ್ದು. ಅಂದ್ರೆ ಬಾಡಿಗೆ ಪಡೆದು ಪ್ರತಿದಿನ ಅವರಿಗೆ ಯಾವ್ಯಾವ ರೀತಿಯಾದಂತಹ ಒಂದು ವಂಚನೆಯನ್ನ ಮಾಡಬೇಕು ಅಂತಾನು ಕೂಡ ಅವರಿಗೆ ಟ್ರೈನಿಂಗ್ ಅನ್ನು ಕೊಡ್ತಾ ಇದ್ರು ಅನ್ನೋ ಮಾಹಿತಿ ಕೂಡ ಇರುವಂತದ್ದು. ಅಂದ್ರೆ ಪ್ರಮುಖವಾಗಿ ಯಾರ್ಯಾರು ಇಲ್ಲಿ ಕೆಲಸಕ್ಕೆ ಬರ್ತಾ ಇದ್ರು ಅಂತವ್ರಿಗೂ ಕೂಡ ಪ್ರತಿದಿನ ಕೂಡ ಟ್ರೈನಿಂಗ್ ಆಗ್ತಾ ಇತ್ತು. ಇದರ ಜೊತೆಗೆ ಇಪ್ಪತ್ತರಿಂದ ಇಪ್ಪತ್ತ ಮೂವತ್ತಕ್ಕೆ ಏನು ವಯಸ್ಸೇನಿದೆ ಅವ್ರಿಗೂ ಕೂಡ ಇವರು ಟ್ರೈನಿಂಗ್ ಅನ್ನು ಕೊಡ್ತಾ ಇದ್ರು. ಅಂದ್ರೆ ಕೊಟ್ಟಂತ ಸಂದರ್ಭದಲ್ಲಿ ಅವ್ರಿಗೆ ಯಾರಿಗಾದ್ರು ಜಾಬ್ ಆಪರ್ಚುನಿಟಿ ಜಾಸ್ತಿ ಇದೆ ಮತ್ತೆ ಅವ್ರಿಗೆ ಏನಾದ್ರು ಜಾಬ್ ಬೇಕೇ ಬೇಕು ಅನ್ನೋರ್ನ ಇವರು ಟಾರ್ಗೆಟ್ ಮಾಡ್ತಿದ್ರು. ಪ್ರಮುಖವಾಗಿ ಇದು ಬೇರೆ ಬೇರೆ ರಾಜ್ಯಗಳಿಂದ ಬಂದಂತವ್ರನ್ನ ಕೂಡ ಇವರು ಟಾರ್ಗೆಟ್ ಮಾಡ್ತಾ ಇದ್ರು ಅಂತ ಹೇಳಿ ಗೊತ್ತಾಗಿರುವಂತದ್ದು. ಸೊ ಹೀಗಾಗಿ ಈಗಾಗಲೇ ಏನು ಹದಿನಾರಕ್ಕೂ ಹೆಚ್ಚು ಜನರನ್ನು ಕೂಡ ಅರೆಸ್ಟ್ ಮಾಡಿದ್ದಾರೆ. ಇನ್ನು ಇದು ಕೂಡ ಥರ್ಡ್ ಫ್ಲೋರ್ ನ ಪರಿಸ್ಥಿತಿ. ಇದು ಕೂಡ ಈಗಾಗಲೇ ಏನು ಕಂಪ್ಲೀಟ್ ಆದಂತಹ ಏನು ಸೀಸನ್ ಕೂಡ ಈಗಾಗಲೇ ಪೊಲೀಸರು ಕೂಡ ಮಾಡಿರುವಂತದ್ದು. ಅಂದ್ರೆ ಈಗ ದೃಶ್ಯದಲ್ಲಿ ಸಹ ನೋಡ್ಬೋದು. ಅಂದ್ರೆ ಪ್ರತಿದಿನವೂ ಕೂಡ ಅವರೆಲ್ಲರಿಗೂ ಕೂಡ ಏನು ಆ, ಇದೇ ರೀತಿಯಾಗಿ ಟ್ರೈನಿಂಗ್ ಅನ್ನು ಕೂಡ ಕೊಡ್ತಾ ಇದ್ರು. ಈಗ ಕಂಪ್ಲೀಟ್ ಸೆಟಪ್ ಏನ್ ನೋಡ್ತಿದ್ರ, ಇಲ್ಲಿ ಎಲ್ಲರೂ ಕೂಡ ಕೂರ್ತಾ ಇದ್ರು ಅನ್ನೋ ಒಂದು ಮಾಹಿತಿ ಕೂಡ ಇರುವಂತದ್ದು.
ಡಿಜಿಟಲ್ ಅರೆಸ್ಟ್ ಅನ್ನು ಕೂಡ ಮಾಡ್ತಾ ಇದ್ರು ಅದಕ್ಕೆ ಸಂಬಂಧಪಟ್ಟಂತ ಒಂದು ಖಚಿತ ಮಾಹಿತಿ ಸೆನ್ ಪೊಲೀಸರಿಗೆ ಸಿಗುತ್ತೆ.
ಪ್ರತಿದಿನ ಆ ಕರೆ ಮಾಡಿ ಬೇರೆ ಬೇರೆ ದೇಶಗಳಿಗೆ ಕರೆ ಮಾಡ್ತಿದ್ರು.
ನಂತರ ಈ ಒಂದು ಬಿಲ್ಡಿಂಗ್ ಅನ್ನ ಪತ್ತೆ ಹಚ್ಚಿ ನೇರವಾಗಿ ಇಲ್ಲಿ ಬಂದು ಒಂದು ರೈಡ್ ಅನ್ನ ಮಾಡಿದಾಗ ಇಲ್ಲಿ ಸುಮಾರು ಮಂದಿ ಕೆಲಸವನ್ನು ಕೂಡ ಮಾಡ್ತಾ ಇರ್ತಾರೆ.
ಅದಕ್ಕೆ ಎಲ್ಲ ರೀತಿಯಾದಂತಹ ವ್ಯವಸ್ಥೆಗಳು, ಲ್ಯಾಪ್ಟಾಪ್ಗಳು, ಕೂರೋದಕ್ಕೂ ಕೂಡ ಏನು ವ್ಯವಸ್ಥೆಗಳು ಎಲ್ಲವನ್ನೂ ಕೂಡ ಮಾಡ್ತಾ ಇದ್ರು ಅಂತ ಹೇಳಿ ಗೊತ್ತಾಗಿದೆ.
ಅಂದ್ರೆ ಇವ್ರು ಕೆಲಸ ಮಾಡುವಂತ ಸಮಯ ಕೂಡ ಕೇವಲ ಸಂಜೆ ಸಂಜೆ ಸಮಯದಲ್ಲಿ ಆಗುತ್ತೆ. ಸಂಜೆ ಆರು ಗಂಟೆಯಿಂದ ನಂತರ ಮಿಡ್ ನೈಟ್ ವರೆಗೂ ಕೆಲಸವನ್ನ ಮಾಡ್ತಾರೆ.
ಸೆಕೆಂಡ್ ಮತ್ತೆ ಥರ್ಡ್ ಫ್ಲೋರ್ ಕೂಡ ಈ ರೀತಿಯಾಗಿ ಮಾಡಿದ್ರು ಅನ್ನೋ ಒಂದು ಮಾಹಿತಿ ಕೂಡ ಇರುವಂತದ್ದು.
ಈ ಒಂದು ಸಂದರ್ಭದಲ್ಲಿ ಅಮೆರಿಕದ ಒಂದು ಏನು ಪ್ರಜೆಗಳೇನಿದ್ರೆ ಅವರನ್ನ ಟಾರ್ಗೆಟ್ ಮಾಡಿ ಅವರಿಗೆ ಒಂದು ಬೇರೆ ಬೇರೆ ಒಂದು ಇನ್ವೆಸ್ಟಿಗೇಷನ್ ಆಫೀಸರ್ಸ್ ಅಂತ ಹೇಳಿ ನಿಮ್ಮ ಒಂದು ದಾಖಲಾತಿಗಳು ಮತ್ತೆ ನಿಮ್ಮ ಏನು ಏನು ಯಾವ ಒಂದು ಅಪರಾಧ ಕೃತ್ಯದಲ್ಲಿ ಭಾಗಿಯಾಗಿದ್ದರೆ ನಿಮ್ಮನ್ನ ಡಿಜಿಟಲ್ ಅರೆಸ್ಟ್ ಮಾಡ್ತಾ ಇದೀವಿ ಅಂತ ಹೇಳಿ ಇವರು ಅವ್ರಿಗೆ ಬೆದರಿಕೆಯನ್ನು ಹಾಕಿ ನಂತರ ಅವರಿಂದ ಒಂದು ಹಣವನ್ನು ಕೂಡ ವಸೂಲಿ ಮಾಡೋದಕ್ಕೆ ಮುಂದಾಗ್ತಾ ಇದ್ರು ಅನ್ನೋ ಒಂದು ವಿಚಾರ ಕೂಡ ಈಗ ಬೆಳಕಿಗೆ ಬಂದಿದೆ.
ಈಗಾಗಲೇ ಎಲ್ಲದನ್ನು ಕೂಡ ಪೊಲೀಸರು ಸೀಸ್ ಮಾಡಿದ್ರು. ಇನ್ನು ಈಗ ನೋಡ್ತಾ ಇರ್ಬೋದು, ಇಲ್ಲಿ ಪ್ರತಿಯೊಬ್ಬರ ಹೆಸರನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ರೋಹನ್, ನಾಗೇಶ್, ಬಿಸ್ಮಿಲ್, ಬಾಲ, ಮೇಘ ಈ ರೀತಿಯಾಗಿ. ಆ ನಂತರ ಅವ್ರಿಗೆ ಇನ್ಸೆಂಟಿವ್ ಎಷ್ಟು ಬರುತ್ತೆ, ಅವ್ರಿಗೆ ಇನ್ಸೆಂಟಿವ್ ಎಷ್ಟು ಕೊಟ್ಟಿದೀವಿ, ಅವ್ರು ಎಷ್ಟು ಜನ ಕರೆ ಮಾಡಿದ್ದಾರೆ, ಅದೆಲ್ಲವನ್ನು ಕೂಡ ಅವರು ಇಲ್ಲಿ ಈ ರೀತಿಯಾಗಿ ಹಾಕಿ ಮತ್ತೆ ಅಲ್ಲಿ ಬರ್ತಾ ಇದ್ದಂತ ಕೆಲ್ಸಕ್ಕೆ ಬರ್ತಿದ್ದವಂತರನ್ನು ಕೂಡ ಒಂದ್ ರೀತಿ ಆ, ಅಂದ್ರೆ ಜಾಸ್ತಿ ಹಣಕ್ಕೆ ನೀವು ಕೆಲಸ ಮಾಡಿದ್ರೆ ನಿಮಗೆ ಜಾಸ್ತಿ ಇನ್ನೂ ಹಣ ಬರುತ್ತೆ ಅಂತ ಹೇಳಿ ಅವ್ರಿಗೂ ಕೂಡ ಏನು ಸಾಕಷ್ಟು ವಿಚಾರಗಳನ್ನ ಕೂಡ ಅವ್ರಿಗೆ ಹೇಳ್ಕೊಡ್ತಾ ಇದ್ರು ಅನ್ನೋ ಮಾಹಿತಿ ಕೂಡ ಇರುವಂತದ್ದು.
ಸದ್ಯ ಈಗಾಗಲೇ ಸೈನ್ ಪೊಲೀಸ್ ಠಾಣೆಯಲ್ಲಿ ಕೇಸ್ ಕೂಡ ದಾಖಲಾಗಿದೆ. ನಂತರ ಈಗ ಪೊಲೀಸ್ ಕಮಿಷನರ್ ಸಿಮರ್ ಕುಮಾರ್ ಸಿಂಗ್ ಅವರು ಕೂಡ ಈ ಒಂದು ಸ್ಥಳಕ್ಕೆ ಭೇಟಿ ಕೊಟ್ಟು ಈ ಒಂದು ಯಾವ ರೀತಿ ಒಂದು ಆಪರೇಟ್ ಆಗ್ತಾ ಇದ್ರು ಮತ್ತೆ ಯಾವ ರೀತಿ ಡಿಜಿಟಲ್ ಅರೆಸ್ಟ್ ಮಾಡ್ತಾ ಇದ್ರು ಅನ್ನೋದ್ರ ಬಗ್ಗೆ ಇಲ್ಲಿನ ಪೊಲೀಸ್ ಅಧಿಕಾರಿಗಳಿಂದ ಮಾಹಿತಿಯನ್ನು ಕೂಡ ಕಲೆಕ್ಟ್ ಮಾಡಿದ್ದಾರೆ.
ಈಗಾಗಲೇ ಐವತ್ತಕ್ಕೂ ಹೆಚ್ಚು ಲ್ಯಾಪ್ಟಾಪ್ ಆಗಿರ್ಬೋದು, ಕಂಪ್ಯೂಟರ್ ಆಗಿರ್ಬೋದು, ಹಾರ್ಡ್ ಡಿಸ್ಕ್ ಗಳಾಗಿರ್ಬೋದು, ಮೊಬೈಲ್ ಫೋನ್ಸ್ ಆಗಿರ್ಬೋದು, ಮತ್ತೆ ಇಲ್ಲಿ ಇರುವಂತ C C T V footages ಆಗಿರ್ಬೋದು, ಕಂಪ್ಲೀಟ್ ಆಗಿ ಎಲ್ಲವನ್ನು ಕೂಡ ಈಗಾಗಲೇ ಎಚ್ ಎಸ್ ಆರ್ ಲೇಔಟ್ ಪೊಲೀಸರು ಕೂಡ ಈಗಾಗಲೇ ವಶಕ್ಕೆ ಪಡ್ಕೊಂಡಿದ್ದಾರೆ.
ಕ್ಯಾಮರಾ ಪರ್ಸನ್ ಕ್ಯಾಮರಾ ಪರ್ಸನ್ ಯೋಗೇಶ್ವರ್ ಜೊತೆ ಲಿಂಗರಾಜು, ನ್ಯೂಸ್ ಏಟೀನ್, ಬೆಂಗಳೂರು.
ಹದಿನಾರಕ್ಕೂ ಹೆಚ್ಚು ಜನರನ್ನು ಕೂಡ ಈಗಾಗಲೇ ಅರೆಸ್ಟ್ ಮಾಡಿದ್ದಾರೆ. ಇದ ಮೇನ್ ಕಿಂಗ್ ಪಿನ್ ಯಾರು ಅನ್ನೋದ್ರ ಬಗ್ಗೆ ಕೂಡ ಈಗಾಗಲೇ ಪೊಲೀಸರು ಸಾಕಷ್ಟು ಹುಡುಕಾಟವನ್ನು ಕೂಡ ಮಾಡ್ತಾ ಇರುವಂತದ್ದು. ಇನ್ನು ಸಾಕಷ್ಟು ವಿಚಾರಗಳು ಕೂಡ ಇದೆ. ಸೊ ಹೀಗಾಗಿ ಅದರನ್ನು ಕೂಡ ಅದರಿಂದ ಕೂಡ ಪೊಲೀಸರು ಕೂಡ ಬಿದ್ದಿದ್ದಾರೆ. ಯಾಕಂದ್ರೆ ಬೇರೆ ಬೇರೆ ಕಡೆಯಿಂದ ಹಣ ಬರ್ತಿದ್ದಂತ ಸಂದರ್ಭದಲ್ಲಿ ಯಾರ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗ್ತಿತ್ತು ಅನ್ನೋದು ಕೂಡ ಇಲ್ಲಿ ಬಹಳ ಮುಖ್ಯವಾದಂತಹ ವಿಚಾರ. ಸೊ ಈಗ ಆ ಒಂದು ವಿಚಾರವನ್ನು ಕೂಡ ಈಗಾಗಲೇ ಎಚ್ ಎಸ್ ಆರ್ ಲೇಔಟ್ ಪೊಲೀಸರು ಕೂಡ ಈಗಾಗಲೇ ಏನು ಅದರಿಂದನೂ ಕೂಡ ಬಿದ್ದಿರುವಂತದ್ದು. ಇನ್ನು ಈ ಒಂದು ವಿಚಾರದಲ್ಲಿ ಇನ್ನೂ ಬೇರೆ ಬೇರೆ ರಾಜ್ಯಗಳೇನಾದ್ರು ಆಪರೇಟ್ ಆಗ್ತಿತ್ತ ಅನ್ನೋದ್ರ ಬಗ್ಗೆ ಕೂಡ ಅನುಮಾನ ವ್ಯಕ್ತವಾಗ್ತಿರುವಂತದ್ದು. ಈಗ ಅದರ ವಿಚಾರ ಮೇಲೂ ಕೂಡ ಈಗಾಗಲೇ ಪೊಲೀಸರು ಕೂಡ ವರ್ಕ್ ಮಾಡ್ತಿದ್ದಾರೆ ಅಂತ ಕೂಡ ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ಸಾಕಷ್ಟು ವಿಚಾರಗಳು ಕೂಡ ಈ ಒಂದು ಬಿ ಪಿ ಒ ವಿಚಾರವಾಗಿ ಹೊರಬರಬೇಕಾಗಿದೆ.
ಕ್ಯಾಮ್ರಾ ಪರ್ಸನ್ ರವಿ ಜೊತೆ Ajay, guarantee news, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.